ಸ್ಫೋಟಕ ಮಾಹಿತಿ ಬಯಲಾಗ್ತಾ ಇದೆ. ಪಹಲ್ಗಾಮ್ನಲ್ಲಿ ತನಿಖೆ NIA ತನಿಖೆಯನ್ನು ಎತ್ತುಕೊಂಡಿದೆ. ರಾಷ್ಟ್ರೀಯ ತನಿಖಾ ದಳ ತನಿಖೆಯನ್ನು ಶುರು ಮಾಡಿದೆಯಲ್ಲ, ಒಂದೊಂದೇ ಮಾಹಿತಿ ಆಚೆ ಬರ್ತಾ ಇದೆ. ಸತತ 22 ಗಂಟೆಗಳ ಕಾಲ ಉಗ್ರರು ನಡೆದುಕೊಂಡು ಬಂದಿದ್ರು. ಉಗ್ರರು ಭಾರತವನ್ನು ಹೇಗೆ ನುಸುಳಿದ್ರು, ಭಾರತಕ್ಕೆ ಹೇಗೆ ಪ್ರವೇಶವನ್ನು ಹೊಂದಿದ್ರು, ಅಷ್ಟು ಸುಲಭವಾಗಿ ಭಾರತಕ್ಕೆ ಬರಲು ಅವಕಾಶವಾಯ್ತಾ? ನಮ್ಮ ಭದ್ರತಾ ಪಡೆ ಏನು ಮಾಡ್ತಾ ಇತ್ತು? ಹಾಗಾದರೆ ಭಾರತಕ್ಕೆ ಪಾಕಿಸ್ತಾನದಿಂದ ಯಾರು ಬೇಕಾದರೂ ಹೆಂಗೆ ಬೇಕಾದರೂ ಬರಬಹುದಾ? ಹೇಳೋರು ಕೇಳೋರು ಯಾರೂ ಇಲ್ವಾ? ಈ ಎಲ್ಲ ಪ್ರಶ್ನೆಗಳು ಸಹಜವಾಗಿ ಭಾರತೀಯರ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಕೂಡ ಈ ಸಂದೇಹಗಳು ಉಂಟಾಗಿತ್ತು. ನೋಡ್ರಿ, 22 ಗಂಟೆಗಳ ಕಾಲ ನಡ್ಕೊಂಡೇ ಬಂದಿದ್ದಾರೆ. ಯಾವುದೇ ರೀತಿಯ ವಾಹನವನ್ನು ಅವರು ಬಳಸಿಲ್ಲ, ಯಾವುದೇ ಟ್ರಾನ್ಸ್ಪೋರ್ಟನ್ನು ಅವರು ಬಳಸಿಲ್ಲ, ಬದಲಾಗಿ ನಡೆದುಕೊಂಡೇ ಬಂದಿದ್ದಾರೆ. ಹೆಂಗೆ ನಡ್ಕೊಂಡು ಬಂದಿದ್ದಾರೆ ಅಂದರೆ, ಕೋಕರ್ನಾಗ್ನಿಂದ ದಟ್ಟ ಕಾಡಿನ ಮೂಲಕ ಅವರು ಭಾರತವನ್ನು ಪ್ರವೇಶ ಮಾಡಿದರು. 20ರಿಂದ 22 ಗಂಟೆಗಳ ಕಾಲ ಅವರು ಸತತವಾಗಿ ನಡ್ಕೊಂಡೇ ಬಂದಿದ್ರು. ಮೂವರು ಪಾಕ್ ಉಗ್ರರು ಓರ್ವ ಸ್ಥಳೀಯ ಉಗ್ರನಿಂದ ದಾಳಿಯಾಗಿದೆ. ದಾಳಿಗೆ AK-47 gun ಬಳಸಿದ್ದಾರೆ, M4 ರೈಫಲ್ಗಳನ್ನು ಬಳಸಿದ್ದಾರೆ. AK-47 ಅತ್ಯಂತ ಬಲಿಷ್ಠವಾದಂಥ ಶಸ್ತ್ರಾಸ್ತ್ರ ಅದು, ಅದನ್ನು ಕೂಡ ಆ ಕಾಡಿನಿಂದ ಬಂದಿದ್ದಾರೆ. ಒಟ್ಟು ಮೂವರು ಬಂದಿದ್ದಾರೆ. ಮೂವರು ಪಾಕಿಸ್ತಾನದ ಕಣಿವೆಗಳಿಂದ ಅಲ್ಲಿರುವಂಥ ದಟ್ಟ ಅರಣ್ಯ ಪ್ರದೇಶದಲ್ಲಿ ತಮ್ಮದೇ ಆದ ರೂಟ್ ಮ್ಯಾಪ್ ಮೂಲಕ ಬಂದಿದ್ದಾರೆ. ಇವರು ಈ ಕಾಡಿನಲ್ಲಿ ಒಂದು ರೂಟ್ ಮ್ಯಾಪ್ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ, ಈ ಕಾಶ್ಮೀರದ ಪಹಲ್ಗಾಮ್ನ ಬೇಸರನ್ ಕಣಿವೆಗೆ ತಲುಪಲಿಕ್ಕೆ ಒಂದು ರೂಟ್ ಮ್ಯಾಪ್ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ ಅವರ ಸಿದ್ಧತೆ ಹೇಗಿತ್ತು ಅಂತ ಯೋಚನೆ ಮಾಡಬೇಕಾಗತ್ತೆ. 22 ಗಂಟೆಗಳ ಕಾಲ ಅವರು ನಡ್ಕೊಂಡ್ಬಂದಿದ್ದಾರೆ ಅಂತ ಹೇಳಿದ್ರೆ ಅದರ ಹಿಂದಿನ ಸಿದ್ಧತೆ ಹೇಗಿತ್ತು, ಆ ದಾರಿಯನ್ನು ಹೇಗೆ ಕಂಡುಹಿಡ್ಕೊಂಡಿದ್ರು, ಆ ಮಾರ್ಗವನ್ನು ಇದೇ ಮೊದಲ ಬಾರಿಗೆ ಅವರು ರೂಟ್ ಮ್ಯಾಪ್ ಮಾಡ್ಕೊಂಡಿದ್ರಾ ಅಥವಾ ಎಲ್ಲ ಸಿದ್ಧತೆಯಾದ ನಂತರದಲ್ಲಿ ಈ ಮೂವರು ಪ್ರವೇಶ ಮಾಡಿದ್ರ? ಇದು ನಿಜಕ್ಕೂ ಕೂಡ ಆಶ್ಚರ್ಯ ಅಂತ ಅನ್ಸುತ್ತೆ. ಭಾರತದ ಅಷ್ಟ ದಿಕ್ಕುಗಳಿಂದಲೂ ಕೂಡ, ದಶ ದಿಕ್ಕುಗಳಿಂದಲೂ ಕೂಡ ಯಾರೂ ಭಾರತವನ್ನು ಪ್ರವೇಶ ಮಾಡಕೂಡ್ದು, ಅಕ್ರಮವಾಗಿ ಭಾರತಕ್ಕೆ ಬರಕೂಡ್ದು, ಅಂಥ ಭದ್ರತೆ ನಮಗೆ ಬೇಕಾಗಿದೆ. ಆದರೆ ಇಲ್ಲಿ ಏನಾಗಿದೆ, ಸುಲಭವಾಗಿ ಇವರು ಕಾಡಿನ ಮೂಲಕ 22 ಗಂಟೆಗಳ ಕಾಲ ನಡ್ಕೊಂಡು ಬಂದು ಭಾರತವನ್ನು ಸೇರಿ ಭಾರತದ 26 ಜನರನ್ನು ಗುಂಡಿಕ್ಕೆ ಕೊಂದ್ರಲ್ಲ, ರಾಕ್ಷಸಿ ಪ್ರವೃತ್ತಿ ನಡೆಸಿದ್ರಲ್ಲ, ಇದಕ್ಕೆ ಪ್ರತೀಕಾರ ಆಗಬೇಕಾಗಿದೆ. ಪ್ರತೀಕಾರದ ಜೊತೆ ನೆನಪಿರಲಿ, ಭದ್ರತೆ ಬಹಳ ಮುಖ್ಯ. ಅವರು ಭಾರತದ ನೆಲದೊಳಗೆ ಕಾಲಿಡುವಂತೆ ಅವಕಾಶ ಕೊಟ್ಟಿದ್ದೇ ಈ ನರಮೇಧಕ್ಕೆ ಕಾರಣ. ಅವರು ಭಾರತಕ್ಕೆ ಬಂದೇ ಇಲ್ಲ ಅಂತ ಹೇಳಿದ್ರೆ ಇಂಥದ್ದೊಂದು ದೊಡ್ಡ ಹತ್ಯಾಕಾಂಡ.